ಮೊನ್ನೆ ದಿವಸ ಬೆಳಗಿನ ಜಾವ ನಾಲ್ಕು ಗಂಟೆಯಲ್ಲಿ ಮುಜೆನಲ್ಲೆಜನಾಲ್ ಲೆನಾಲ್ಡಿಂದ ಅದು ಹೀಕ್ ಆಗಿ ರಿಯಾಕ್ಷನ್ಸ್ ಆಗಿದೆ ಹೀಗೆ ಆಗುತ್ತೆ ಅದು ಒಂದು ಕಂಪನಿ ಸಂಪೂರ್ಣವಾಗಿ ಅದು ನಾಶ ಆಗಿತ್ತು ಬೇರೆ ಬೇರೆ ರಿನೋವೇಷನ್ ಸೆಂಟರ್ಸು ಅವೆಲ್ಲಕ್ಕೂ ಕೂಡ ಸ್ವಲ್ಪ ಮಟ್ಟಿಗೆ ತೊಂದರೆ ಆಗಿದೆ ಫಸ್ಟ್ ಫ್ಲೋರ್ನಲ್ಲಿ ಮತ್ತು ಸೆಕೆಂಡ್ ಫ್ಲೋರ್ನಲ್ಲಿ ಯಾರಿಗೂ ಆಗಲಿ ಅಥವಾ ಬೇರೆ ಏನು ಆಗಲಿ ಎಸ್ಟಿಮೇಟೆಡ್ ಲಾಸ್ ಎಸ್ಟಿಮೇಟ್ಸ್ ಒಂದು ಕಂಪನಿಯವರು ಒಬ್ಬೊಬ್ಬರು ಎಸ್ಟಿಮೇಟ್ ಕೊಡಬೇಕಾಗುತ್ತೆ ಅಂದಾಜು ರಫ್ಲಿ ಅರೌಂಡ್ ಹಂಡ್ರೆಡ್ ಕ್ರೋರ್ಸ್ ಅಂತ ಹೇಳ್ತಾ ಇದ್ದಾರೆ ಸಬ್ಜೆಕ್ಟೆಡ್ ಟು ಕರೆಕ್ಷನ್ ವಿ ನಾಟ್ ರೇಲಿ ಸೇ ಅನ್ಲೆಸ್ ಇಟ್ ಇಸ್ ಎಸ್ಟಿಮೇಟೆಡ್ ಬೈ ಇಂಡಿವಿಜುವಲ್ ಯೂನಿಟ್ಸ್ ಅದರಿಂದ ಅದು ಬರಬೇಕಾಗುತ್ತೆ ಬಂದಾದ ಮೇಲೆ ಅದು ಗೊತ್ತಾಗುತ್ತೆ ಏನು ಇಷ್ಟ ಆಗುತ್ತೆ ಎಷ್ಟು ಲ್ಯಾಬ್ಗಳು ಸರ್ ಸುಮಾರು ಒಂದು ಇಪ್ಪತ್ತು ಒಂದು ಅರವತ್ತು ಎಪ್ಪತ್ತು ಡಿಫ್ರೆಂಟ್ ಡಿಫ್ರೆಂಟ್ ಕಂಪನೀಸ್ ಕೆಲಸ ಮಾಡ್ತಾ ಇದೆ ಅದರಲ್ಲಿ ಒಂದು ಇಪ್ಪತ್ತು ಕಂಪನೀಸ್ಗೆ ಸೆಂಟರ್ಸ್ಗಳಿಗೆ ಅಫೆಟ್ ಆಗಿದೆ ಅಂತ ಹೇಳಿ ಹೇಳ್ತಿದ್ದಾರೆ ದೇ ಆರ್ ಸ್ಟಿಲ್ ಮೇಂಟಿಂಗ್ ಸಮ್ ಎಸ್ಟಿಮೇಟ್ ಹೇಗೆ ಫೈ ಆರ್ ಅದು ಎಥನಾಲ್ ಮೆಥನಾಲ್